Samaalochane ಡಿಜಿಟಲ್ಗೆ ಸ್ವಾಗತ. ರಾಮನಗರ ನಗರಸಭಾ ವ್ಯಾಪ್ತಿಯಲ್ಲಿ ಇರುವ ಆಸ್ತಿ ಮಾಲೀಕರು ತಮ್ಮ ಸ್ವತ್ತಿಗೆ ಸಂಬಂಧಿಸಿದ ಮೂಲ ದಾಖಲಾತಿಗಳನ್ನು ನೀಡಿದ್ದಲ್ಲಿ ಸ್ಥಳದಲ್ಲಿಯೇ ಈ ಆಸ್ತಿ ಸೃಜಿಸಿಕೊಡುವುದಾಗಿ ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿ ಶಶಿ ತಿಳಿಸಿದ್ದಾರೆ. ನಿಮ್ಮ ಆಸ್ತಿ ನಿಮ್ಮ ಹಕ್ಕು ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಜುಲೈ ಇಪ್ಪತ್ತ್ಮೂರು, ಇಪ್ಪತ್ತೆಂಟು ಮತ್ತು ಮೂವತ್ತರಂದು ಒಂದರಿಂದ ಒಂಬತ್ತನೇ ವಾರ್ಡುಗಳಲ್ಲಿ ಮನೆ ಮನೆಗೆ ತೆರಳಿ ಈ ಆಸ್ತಿ ಸೃಜಿಸಿಕೊಡಲಾಗುವುದು ಎಂದು ಅವರು ತಿಳಿಸಿದ್ದಾರೆ.
ತಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಾವು ನಮ್ಮ ನಗರಸಭೆ ವತಿಯಿಂದ ಈಗಾಗಲೇ ಸುಮಾರು ಆರು ತಿಂಗಳ ಅವಧಿಯಲ್ಲಿ ಎರಡೂವರೆ ಸಾವಿರಕ್ಕೂ ಹೆಚ್ಚು ಈ ಖಾತಾಗಳನ್ನ ವಿತರಣೆಯನ್ನು ಮಾಡಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ನಾವು ಇನ್ನೂ ಸ್ವಲ್ಪ ಸಾರ್ವಜನಿಕರಿಗೆ ಈ ಒಂದು ವಿಧಾನವನ್ನು ಸರಳೀಕರಿಸಿ ನಿಮ್ಮ ಆಸ್ತಿ ನಿಮ್ಮ ಹಕ್ಕು, ಮನೆ ಮನೆಗೆ ಈ ಖಾತಾ ಎನ್ನುವ ಅಭಿಯಾನವನ್ನ ಪ್ರಾರಂಭ ಮಾಡೋರಿದ್ದೇವೆ. ಇದು ಈಗಾಗಲೇ ನಾವು ಈ ಒಂದು ಕರಪತ್ರಗಳನ್ನ ಪ್ರತಿ ಮನೆಗೂ ತಲುಪಿಸಿ ನಮ್ಗೆ ಯಾವ್ಯಾವ ದಾಖಲಾತಿಗಳು ಬೇಕು ಈ ಖಾತಾಗೆ ಮತ್ತೆ ಬಿ ಖಾತಾಗೆ ಅನ್ನೋದನ್ನ ನಾವು ಕರಪತ್ರಗಳ ಮೂಲಕ ತಿಳಿಸಿದ್ದೇವೆ. ಈಗ ಮೂರ್ ಪಾಯಿಂಟ್ ಇಪ್ಪತ್ತ್ ಮೂರನೇ ತಾರೀಕು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಚಾಮುಂಡಿಪುರ ವಿನಾಯಕ್ ನಗರ, ಅಂದ್ರೆ ವಾರ್ಡ್ ನಂಬರ್ ಒಂದು ಮತ್ತು ಎರಡು, ಆ ಈ ಎರಡು ವಾರ್ಡ್ಗಳ ನಾಗರಿಕರಿಗೆ ವಿಜಯನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆ ಸ್ಥಳದಲ್ಲಿ ನಾವು ಆಯೋಜಿಸಿದ್ದೇವೆ. ಮತ್ತೆ ಇಪ್ಪತ್ತೆಂಟನೇ ತಾರೀಕು ವಾರ್ಡ್ ನಂಬರ್ ಮೂರು, ನಾಲ್ಕು, ಐದು ಗಾಂಧಿನಗರ, ಪಾಯಸಪ್ಪನ ಬೀದಿ, ಮೇದ್ರ ಬೀದಿ, ಸೆಟ್ಕಲ್ ಬೀದಿ. ಏಯ್, ಇದು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಚೌಲ್ಟ್ರಿಯ ಆವರಣದಲ್ಲಿ ಕಾಯಸಪ್ಪನ ಬೀದಿ ಇಲ್ಲಿ ಆಯೋಜಿಸಿದ್ದೇವೆ. ಮತ್ತು ವಾರ್ಡ್ ನಂಬರ್ ಆರು, ಏಳು, ಎಂಟು, ಒಂಬತ್ತು ನಾಲ್ಕು ವಾರ್ಡ್ನವ್ರನ್ನ ಕನ್ನಿಕಾ ಮಹಲ್ ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಇದೇ ತಿಂಗಳ ಮೂವತ್ತನೇ ತಾರೀಕು ಕನ್ನಿಕಾ ಮಹಲ್ನಲ್ಲಿ ಆಯೋಜಿಸಿದ್ದೇವೆ.
ಇದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನ ನಾವು ಕರಪತ್ರದ ಮೂಲಕ ಅವರಿಗೆ ವಿಚಾರವನ್ನ ನಾಗರಿಕರಿಗೆ ಮುಟ್ಟಿಸಿದ್ದೇವೆ. ಮಾಲೀಕರ ಭಾವಚಿತ್ರ, ಪಾಸ್ಪೋರ್ಟ್ ಸ್ಕೆಚ್ನ ಸೈಜ್ ಹಾಗೂ ಮಾಲೀಕರ ಗುರುತಿನ ದಾಖಲೆ, ಪ್ರತಿ ಮತದಾರರ ಗುರುತಿನ ಚೀಟಿ, ಪಾನ್ ಕಾರ್ಡು, ಪಡಿತರ ಚೀಟಿ ಅಥವಾ ಇತರೆ ಇದು ಗುರುತಿನ ದಾಖಲೆ, ಪಾವತಿ ಖಾತೆ ಆದಲ್ಲಿ ಮರಣ ಪತ್ರ ಮತ್ತು ವಂಶವೃಕ್ಷ ಪ್ರಮಾಣ ಪತ್ರ, ನೀರಿನ ತೆರಿಗೆ ರಸೀದಿ ಪ್ರತಿ ಆರ್ ಆರ್ ನಂಬರ್, ನೋಂದಣಿಯ ಒಂದು ನಾಲ್ಕು ಎರಡ್ ಸಾವಿರದ ನಾಲ್ಕನೇ ಸಾಲಿನ ನಂತರ ಆಗಿದ್ದಲ್ಲಿ ನೋಂದಣಿ ದಿನಾಂಕದಿಂದ ಪ್ರಸಕ್ತ ಸಾಲಿನವರೆಗೆ ನಮೂನೆ ಹದಿನೈದರ ಇ ಸಿ, ಆಸ್ತಿಯ ಭಾವಚಿತ್ರ, ನೋಂದಾಯಿತ ಕ್ರಯ ಅಥವಾ ದಾನ ವಿಭಾಗ ಬಿಲ್ಲು, ಆಸ್ತಿ ವಿಭಜನಾ ಹಕ್ಕು ನಿವೃತ್ತಿ ಇತರೆ, ಪ್ರಸಕ್ತ ಸಾಲಿನವರೆಗೆ ಕಂದಾಯ ಪಾವತಿಸಿರುವ ರಸೀದಿ ನಮೂನೆ ಎರಡು ಮತ್ತು ಚಲನ್ನು ಮತ್ತು ವಿದ್ಯುತ್ ನಿರಾಕ್ಷೇಪಣಾ ಪತ್ರ ಹಾಗೂ ಕಟ್ಟಡದ ಆಸ್ತಿಗಳಿಗೆ ಕಟ್ಟಡ ಪರವಾನಿಗೆ ನಕ್ಷೆ ಪ್ರತಿ ಹಾಗೂ ಆಸ್ತಿಗಳು ವಿಭಜನೆಗೊಂಡಲ್ಲಿ ವಿಭಜಿತ ಸ್ವತ್ತಿನ ನಕ್ಷೆ, ಇವಿಷ್ಟು ದಾಖಲಾತಿಗಳನ್ನ ಒದಗಿಸಿದಲ್ಲಿ ನಾವು ಇಪ್ಪತ್ತ್ ಮೂರನೇ ತಾರೀಕು ಚಾಮುಂಡಿಪುರ ಮತ್ತು ವಿನಾಯಕ್ ನಗರ ವಾರ್ಡ್ ಈ ಭಾಗದ ನಾಗರಿಕರಿಗೆ ನಾವು ಸ್ಥಳದಲ್ಲೇ ಈ ಖಾತಾವನ್ನು ವಿಷಯ ಮಾಡಲಿದ್ದೇವೆ. ಇದು ಮನೆ ಮನೆಗೆ ಈ ಖಾತಾ ಈ ಒಂದು ಅಭಿಯಾನದಲ್ಲಿ ನಾವು ಸಾರ್ವಜನಿಕರಿಗೆ ಇನ್ನೂ ಅವರ ಆಸ್ತಿ ಅವರ ಹಕ್ಕು ಅನ್ನುವ ಒಂದು ಘೋಷವಾಕ್ಯದಡಿ ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲ ಆಗಲಿ ರಾಮನಗರ ನಗರಸಭೆ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಿಂದ ತಾವೆಲ್ಲ ದಯವಿಟ್ಟು ತಮ್ಮ ತಮ್ಮ ಪತ್ರಿಕೆಗಳ ಮುಖಾಂತರ ಸಾರ್ವಜನಿಕರಿಗೆ ಈ ಒಂದು ಮಾಹಿತಿಯನ್ನ ತಲುಪಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕು ಅಂತೇಳಿ ಅತ್ಯಂತ ವಿನಮ್ರತೆಯಿಂದ ಕೋರ್ತೀವಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.